ನಮಸ್ಕಾರ ಸ್ನೇಹಿತರೆ, ಮಾತೃ ಪಾಕಶಾಲೆಗೆ ಆತ್ಮೀಯವಾದ ಸ್ವಾಗತ. ನೋಡ್ತಾ ಇರೋರು ಹೊಸಬ್ರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ವಿಡಿಯೋ ಕೊನೆಯವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ನಾನು ನಿಮ್ಗೆ ಆಲ್ರೆಡಿ ಒಂದು ಸರ್ತಿ ಸಿಪ್ಪೆನ ತೆಗೆದಿಟ್ಟಿರೋಂಥದ್ದು ತೋರಿಸಿದ್ದೆ. ಯಾವುದು? ಆರೆಂಜ್, ನಮ್ಮ ಕಮಲ ಹಣ್ಣಿನ ಸಿಪ್ಪೆನ ನಾನು ತೆಗೆದಿಟ್ಟಿದ್ದೆ ಫ್ರಿಜ್ಜಲ್ಲಿ. ಡಬ್ಬದಲ್ಲಿ ಹಾಕಿಟ್ರೆ ಈ ಥರ ಫ್ರೆಶ್ ಆಗಿರುತ್ತೆ, ಎಷ್ಟು ದಿನ ಬೇಕಾದರೂ ನಾವು ಇದನ್ನು ಇಟ್ಕೊಳ್ಬೋದು ಸ್ನೇಹಿತರೆ. ಈಗ ನಾನು ಇದನ್ನು ಒಂದು ಸೂಪರ್ ಡೂಪರ್ ರೆಸಿಪಿನ ನಿಮಗೆ ತೋರಿಸೋಣ ಅಂತ ಬಂದಿದ್ದೀನಿ ಸ್ನೇಹಿತರೆ. ಇದರಲ್ಲಿ ತುಂಬ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ, ಅದಕ್ಕೆ ನಾವು ಸಿಪ್ಪೆ ಸಹ ಬಿಸಾಕದೇ ಆದಷ್ಟು ಬಳಸ್ಕೊಳ್ಳೋದು ಒಳ್ಳೆಯದು. ಒಂದು ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ನಾವೇನು ಎತ್ತಿಟ್ಕೊಂಡಿದ್ದೆಲ್ಲ ಕಮಲ ಹಣ್ಣಿನ ಸಿಪ್ಪೆ, ಅಂದರೆ ಆರೆಂಜ್ ಸಿಪ್ಪೆ, ಅದನ್ನು ಸ್ವಲ್ಪ ಹುರ್ಕೊಳ್ಬೇಕು, ಅಂದರೆ ತಾಳಿಸ್ಕೊಳ್ಬೇಕು. ಇದನ್ನು ಸ್ವಲ್ಪ ಕೆಂಪು ಕೆಂಪು ಬರೋವರೆಗೂ ಇದನ್ನು ತಾಳಿಸ್ಕೊಳ್ಬೇಕು. ಇದು ತುಂಬ ಸುಲಭ ರೆಸಿಪಿ. ಇದು ತುಂಬ ಅಂದರೆ ತುಂಬ ರುಚಿ ಕೊಡುತ್ತೆ ಮತ್ತು ಆರೋಗ್ಯಕ್ಕೂ ಸಹ ತುಂಬ ಒಳ್ಳೆಯದು ಸ್ನೇಹಿತರೆ ಇದು. ಸೊ ಬಿಸಾಕದೇನೆ ನಾವು ಇದನ್ನು ಮಾಡ್ಕೊಳ್ಳೋದ್ರಿಂದ ಆರೋಗ್ಯದಲ್ಲಿ ತುಂಬ ಸುಧಾರಣೆ ನಾವು ಕಾಣಬಹುದು ಸ್ನೇಹಿತರೆ. ಅದನ್ನು ಹುರಿದು ತಗೊಂಡಿದ್ದೀನಿ. ಅದೇ ಬಾಣಲೆಯಲ್ಲಿ ಮತ್ತೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು. ಈಗ ಇದಕ್ಕೆ ಒಂದಿಷ್ಟು ನಾವು ಖಾರಕ್ಕೆ, ಅಂದರೆ ನಾವು ಸಪ್ಪೆ ತಿಂತೀವಿ ಅಂದರೆ ಅದನ್ನು ನೋಡ್ಕೊಂಡು ಹಾಕ್ಕೊಳ್ಬೇಕು, ಇಲ್ಲ ಖಾರ ತಿಂತೀವಿ ಅಂದರೆ ಖಾರ ನೋಡ್ಕೊಂಡು ಹಾಕ್ಕೊಳ್ಬೇಕು. ಮೀಡಿಯಮಾಗಿ ತೊಗೊಳ್ತೀವಿ ಅಂದರೆ ಸಪ್ಪೆ ಸ್ವಲ್ಪ ಮತ್ತು ಖಾರ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ತೊಗೊಂಡು ಅದು ಸಹ ನಾವು ತಾಳಿಸ್ಕೊಳ್ಬೇಕು. ಸೊ ಇವಾಗ ಅದೆರಡನ್ನು ನಾನು ಮಿಕ್ಸಿಗೆ ಹಾಕಿಟ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಬಟ್ಲದಷ್ಟು ನಾವು ಒಂದು ವರ್ಷಕ್ಕಾಗುವಷ್ಟು ಏನು ತೊಕ್ಕು ತೊಗೊಂಡಿರ್ತೀವಲ್ಲ, ಮಾಡಿಟ್ಕೊಂಡಿರ್ತೀವಲ್ಲ, ಆ ತೊಕ್ಕುನ ನಾನಿಲ್ಲಿ ತೊಗೊಂಡಿದ್ದೀನಿ. ಹುಣಸೆಕಾಯಿ ಚಟ್ನಿ ಅಂತ ಏನು ಹೇಳ್ತೀರಿ, ನಾವು ತೊಕ್ಕು ಅಂತ ಹೇಳ್ತೀವಿ. ಸೊ ಅದನ್ನು ತೊಗೊಂಡಿದ್ದೀನಿ. ಇಲ್ಲಿ ನೀವು ಫ್ರೆಶ್ ಆಗಿ ಸಿಗುವಂತಹ ಹುಣಸೆಕಾಯಿಯನ್ನು ಕೂಡ ನೀವು ತೊಗೊಂಡು ಬಳಸ್ಬೋದು, ಅದು ಇನ್ನೂ ರುಚಿ ಕೊಡುತ್ತೆ. ಹೀಗೆ ನಾನು ತೊಕ್ಕನ್ನ ತೊಗೊಂಡಿದ್ದೀನಿ. ಮಿಕ್ಸಿಯಲ್ಲಿ ಒಂದೇ ಸಮಾನಾಗಿ, ಅಂದರೆ ಅದಿಷ್ಟು ನಾವೇನು ತಾಳಿಸ್ಕೊಂಡಿತ್ತು ಹಸಿಮೆಣ್ಸಿನ್ಕಾಯಿ ಮತ್ತು ಕಮಲದ ಹಣ್ಣಿನ ಸಿಪ್ಪೆ ಮತ್ತು ಹುಣಸೆಕಾಯಿ ತೊಕ್ಕು, ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ನೈಸಾಗಿ ಅದನ್ನು ರುಬ್ಕೊಳ್ಬೇಕು. ಈಗ ಇದನ್ನು ಒಂದು ಬಟ್ಲೆಗೆ ಹಾಕ್ಕೊಳ್ಬೇಕು. ಇದನ್ನು ನಾವು ಸುಮಾರು ಒಂದು ತಿಂಗಳು ಮೇಲ್ಪಟ್ಟು ನಾವು ಇದನ್ನು ರೆಡಿ ಮಾಡಿ ಇಟ್ಕೊಂಡ್ರೆ, ನಾವು ನಿತ್ಯ ಊಟಕ್ಕೆ ಬೇಜಾರಾಯಿತು ಅಂತ ಅನ್ಸಿದ್ರೆ ನಾವು ಇದನ್ನು ಬೆಳಗ್ಗೆ ಹೊತ್ತಾಗಿರ್ಬೋದು, ಮಧ್ಯಾಹ್ನ ಹೊತ್ತಾಗಿರ್ಬೋದು, ಅಥವಾ ತಂಗಳ ಅನ್ನಕ್ಕೆ ಕೂಡ ನಾವು ಇದನ್ನು ಸೂಪರ್ ಡೂಪರಾಗಿ ಟೇಸ್ಟಿಂದ ನಾವು ತಿನ್ಬೋದು ಸ್ನೇಹಿತರೆ. ಇದು ಫ್ರೆಶ್ ಆಗಿ ನಾವು ತಗೊಳ್ಳುವಾಗ ಬೇಕಿದ್ರೆ ನಾವು ಈರುಳ್ಳಿ ಸಹ ಹಾಕ್ಕೊಳ್ಬಹುದು. ಇದಕ್ಕೆ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪು, ಒಂದಿಷ್ಟು ಇಂಗು ಒಗ್ಗರಣೆನ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಅಷ್ಟೇ, ಮುಗೀತು. ಇದನ್ನು ಡಬ್ಬಗೆ ಹಾಕಿಡೋದಕ್ಕಷ್ಟೇ ನಾನು ತೋರಿಸಿರೋದು. ನಾವು ಫ್ರೆಶ್ ಆಗಿ ನಾವು ಊಟಕ್ಕೆ ಬಳಸುವಾಗ ಹಸಿ ಈರುಳ್ಳಿನ ಹೆಚ್ಚಿಬಿಟ್ಟು ನಾವು ಅದನ್ನು ಕಲಿಸ್ಕೊಂಡು ಕೂಡ ನಾವು ಅದನ್ನು ತಿನ್ಬೋದು ಸ್ನೇಹಿತರೆ. ವೇಸ್ಟ್ ಮಾಡ್ದೇ ನಮ್ಮ ಆರೋಗ್ಯ ಕೂಡ ನಾವು ಕಾಪಾಡ್ಕೊಳ್ಳುವಂತಹ ಒಂದು ರೆಸಿಪಿಗೆ ಇದು ನಮ್ಮ ತಾಯಿಯಿಂದ ಕಲಿತಂಥದ್ದು. ಇದು ಹೇಗಿತ್ತು ಅಂತನಂತ ನೀವು ಮಾಡಿ ಅದನ್ನು ತಿಳಿಸ್ದೇನೆ ಇರಬೇಡಿ ಸ್ನೇಹಿತರೆ. ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.